ಶಿವನೇ ಶಂಭುಲಿಂಗ. ನಮಸ್ಕಾರ ಕಣ್ರಕ್ಕ, ನಮಸ್ಕಾರ ಕಣ್ರಪ್ಪ. ಏನಿಲ್ಲ ಕೇಳಪ್ಪ, ಈ ಬಾರಿ ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆಯ ಅಭ್ಯರ್ಥಿನ ಆಯ್ಕೆ ಮಾಡಿ ಭವ್ಯ ಭಾರತದ ದೇಶವನ್ನು ಉದ್ಧಾರ ಮಾಡಬೇಕು ಅಂತ ಯುವ ಮತದಾರ ಪ್ರಭುಗಳಲ್ಲಿ ವಿನಂತಿಸ್ತಿದ್ದೀನಿ ಕಣಪ್ಪ. ಯಾಕೆಂದರೆ ಒಂದು ಕ್ವಾರ್ಟರ್ ಒಂದು ಬಿರಿಯಾನಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಯಾರೂ ಕೂಡ ಮಾರ್ಕಬಾರ್ದು ಅಂತ ಕೇಳ್ತಾ ಶಿವನೇ ಶಂಭುಲಿಂಗ.
ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ಬಾರಿ ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಭಾಳ, ಯಾಕೆಂದರೆ ಯುವ ಮತದಾರರು ಭಾಳ ಸಂಖ್ಯೆಯಲ್ಲಿದ್ದಾರೆ, ಭಾಳ ಸಂಖ್ಯೆಯಲ್ಲಿದ್ದಾರೆ. ಅಂದರೆ ಆ ಒಂದು ರಾಜ್ಯದಲ್ಲಿ ಒಬ್ಬ ಮಂತ್ರಿ ತನ್ನ ಆಡಳಿತವನ್ನು ಚೆನ್ನಾಗಿ ನೋಡ್ಕೊಂಡಾಗ ಆ ರಾಜ್ಯ, ಆ ದೇಶ ಸುಭಿಕ್ಷವಾಗಿರುತ್ತೆ ಅಲ್ವಾ? ಹಾಗೆ ಯಾವುದೇ ಕೂಡ ನಮ್ಮ ತನವನ್ನು ನಾವು ಬಿಟ್ಕೋಬಾರ್ದು. ಈಗ ಬರ್ತಕ್ಕಂತಹ ಈ ಲೋಕಸಭಾ ಚುನಾವಣೆ ಭಾಳ ಭಾಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಮತದಾರ ಪ್ರಭುಗಳು ಭಾಳ ಸಂಖ್ಯೆಯಲ್ಲಿದ್ದಾರೆ. ಹಾಗಾಗಿ ನಾವು ನೀವೆಲ್ಲ ಸೇರಿ ಈ ಒಂದು ಲೋಕಸಭಾ ಚುನಾವಣೆಯನ್ನು ಜಮಾಯಿಸ್ಬಿಡೋಣ, ಏನಂತೀರಿ?
ನೋಡಿ, ನಾನು ಹೇಳ್ತಾ ಇದ್ದೀನಿ ಕೇಳಿ. ನಾನು ಎಲೆಕ್ಷನ್ ನಿಂತ್ಕೊಂಡು ಜನ ಸರಿಲ್ಲ ರೀ. ಜನಗಳ ಮಾತು ಕೇಳಿ ಕೇಳಿ ನನಗಾಗಿರೋ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ನಾನು ಓಕೆ ಅಂದರೆ ಓಕೆ, ನೋ ಅಂದರೆ ನೋ. ಎಸ್, ನಾನು ಹೀಗೆ ಮಂಡ್ಯ ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟಾಗ ಟಿಕೆಟ್ ಕೊಡಲೇ ಇಲ್ಲ. ಆಗ ರಾಮನಗರ ಕಿತ್ತಾಕ್ಬಿಟ್ರು, ರಾಮನಗರದಲ್ಲೂ ಸೋಲಿಸ್ತು. ಜನ ಸರಿ ಇಲ್ಲ ರೀ. ಜನಗಳ ಮಾತು ಕೇಳಿ ಕೇಳಿ ನನಗಾಗಿರೋ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ಅದರಿಂದ ಈಗ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆಯ ಅಭ್ಯರ್ಥಿನ ಆಯ್ಕೆ ಮಾಡೋಣ. ಭವ್ಯ ಭಾರತದ ಒಂದು ಪ್ರಜೆಯನ್ನು ಈ ದೇಶಕ್ಕೆ ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.
ಅರೆ, ಭಾಳ ಸಂತೋಷ ಆಗುತ್ತೆ. ಯಾಕಂದ್ರೆ ಈ ಬಾರಿ ನಡೀತಕ್ಕಂಥ ಲೋಕಸಭಾ ಚುನಾವಣೆ ಭಾಳ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ಭಾಳ ಅಮೂಲ್ಯವಾಗಿರ್ತಕ್ಕಂಥದ್ದು ತಮ್ಮ ಒಂದು ನೈತಿಕತೆಯನ್ನು, ಒಂದು ಬೆಂಬಲವನ್ನು ಯಾರು ಸೂಚಿಸಬೇಕು ಅನ್ನೋದನ್ನು ನಾವೇ ನಿರ್ಧಾರ ಮಾಡಬೇಕು. ಯಾಕಂದ್ರೆ ಇಲ್ಲಿ ಒಳ್ಳೆಯ ಅಭ್ಯರ್ಥಿನ ನಾವು ಆಯ್ಕೆ ಮಾಡೋಣ. ಯಾಕಂದರೆ ಮುಂದೆ ದೇಶದ ಆಳ್ತಕ್ಕಂಥ ಒಂದು ನಮ್ಮ ಒಂದು ಒಂದು ಓಟು ಇಡೀ ದೇಶವನ್ನು ಆಳುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಬರಲಾ? Thank you.
ನೋಡಿ, ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ಕರ್ನಾಟಕದ ಎಲ್ಲ ಜನರಿಗೂ ಈ ಬ್ರಹ್ಮಾಂಡ ಗುರುಜಿ ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡಿ, ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಕೊಠಡಿಗೆ ಹೋಗಿ ತಮ್ಮ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಹಾಕಬೇಕು. ಏಕೆ ಗೊತ್ತಾ? ನಾವು ಭವ್ಯ ಭಾರತದಲ್ಲಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದ್ರಿಂದ ನಾವೆಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತಂದರೆ ಏನು ಮಾಡಬೇಕು? ಒಳ್ಳೆಯ ಅಭ್ಯರ್ಥಿನ ಆಯ್ಕೆ ಮಾಡಬೇಕು ಅಲ್ವಾ? ನಾನು ಬರ್ತೇನೆ.
ನೀ ಸುಮ್ಮನೆ ಏನು ಹೇಳ್ತೀನಿ? ಹ್ಞೂ, ಈ ಚುನಾವಣೆ ಎಂಬ ಹಬ್ಬದಲ್ಲಿ ನಾವು ನೀವು ಭಾಗವಹಿಸಬೇಕು. ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಎತ್ತಿ ಹಿಡಿಯಬೇಕು. ಹೀಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೀಗೆ ಯುವ ಮತದಾರರು ಭಾಳ ಸಂಖ್ಯೆಯಲ್ಲಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ತಪ್ಪದೇ ಮತವನ್ನು ಹಾಕಿ ಸಂವಿಧಾನಕ್ಕೆ ಬೆಲೆಯನ್ನು ಕೊಡಿ. ಎಲ್ಲರೂ ನಮಸ್ಕಾರ.
ಹಾಂ, ಒಂದು ವಿಷಯ ಮಾತ್ರ ಹೇಳ್ತೇನೆ. ಯಾಕಂದರೆ ನಾವು ಸಿನಿಮಾದಲ್ಲೇ ಕಲರ್ ಬಾಂಬ್ಗಳನ್ನು ಢಮಾರ್ ಢಮಾರ್ ಅನ್ನಿಸ್ತಾ ಇದ್ದೀವಿ. ಹಾಗೆ ನೀವು ನಮ್ಮ ಡಾಕ್ಟರ್ BR Ambedkar ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನೀವು ಓಟೆಂಬ ಒಂದು ಬಾಂಬನ್ನು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸಿಡಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಂ, ಯಾಕಂದರೆ ಇದು ಭಾಳ ಪವಿತ್ರವಾಗಿರ್ತಕ್ಕಂಥದ್ದು. ಒಂದು ಮತ ಇಡೀ ದೇಶವನ್ನೇ ಬದಲಾಯಿಸ್ಬೋದು. ಹಾಂ.